ಇವತ್ತು ಶ್ರೀ ಶ್ರೀಕೃಷ್ಣ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳಿದ್ರೆ ಯಾರು ಅಂತ ಹೇಳಿದ್ರೆ ಯದುಕುಲ ವಂಶಕ್ಕೆ ಸೇರಿರ್ತಕ್ಕಂಥವನು. ಅಂದರೆ ನಾವೆಲ್ಲ ಒಂದು ಕಡೆಗೆ ಯದುಕುಲ ವಂಶರು ಅಂತ ಹೇಳಿದ್ರೆ ಗೊಲ್ಲರ ಹೊಟ್ಟೆಯಲ್ಲೇ ಹುಟ್ಟಿದಿರ್ತಕ್ಕಂಥವನೇ ಇವತ್ತು ಶ್ರೀಕೃಷ್ಣ ಪರಮಾತ್ಮ. ಶ್ರೀಕೃಷ್ಣನನ್ನು ನಾವು ದೇವರು ಅಂತ ಪೂಜಿಸ್ತೀವಿ. ಅಂದರೆ ವಿಷ್ಣುವಿನ ಎಂಟನೇ ಅವತಾರ ಅಂತೇಳಿ. ಆ ಕೃಷ್ಣ ಯಾಕೆ ಎಂಟನೇ ಅವತಾರ ಅಂತ ಹೇಳಿದ್ರೆ, ಬಹುಶಃ ನೀವು ಯಾರು ಕೂಡ ನಾನು ನೋಡಿಲ್ಲ. ನಾನು ಶ್ರೀಕೃಷ್ಣನ ಹುಟ್ಟಿದ ಜಾಗವನ್ನು ನೋಡಿದ್ದೇನೆ, ಶ್ರೀಕೃಷ್ಣ ಹುಟ್ಟಿ ಆಳಿದಂಥ ದ್ವಾರಕಾಪಟ್ಟಣನೂ ನೋಡಿದ್ದೇನೆ. ಶ್ರೀಕೃಷ್ಣ ಅವನು ಲೀಲೆಗಳನ್ನು ಮಾಡ್ತಾ ಇರ್ತಕ್ಕಂಥ ಬೃಂದಾವನವನ್ನು ಕೂಡ ನಾನು ನೋಡಿದ್ದೇನೆ. ನನಗೆ ಒಂದು ಹುಚ್ಚು ಅಂತ ಹೇಳಿದ್ರೆ, ಈ ಕೃಷ್ಣ ಎಲ್ಲಿ ಹೋಗ್ತಾನೋ ಅಲ್ಲೆಲ್ಲ ಹೋಗಿ ಬರುವಂಥ ಕೆಲಸವನ್ನು ಮಾಡಿದ್ದೇನೆ. ಬಹುಶಃ ಎಲ್ಲೋ ಒಂದು ಕಡೆಗೆ ಒಂದು ತೃಪ್ತಿ ಇರಬೇಕು ನಿಮಗೆ. ಶ್ರೀಕೃಷ್ಣ ಶ್ರೀಕೃಷ್ಣಕ್ಕೆ ಜನ್ಮ ಕೊಟ್ಟಂಥ ಸಮಾಜ ಜನಾಂಗ ಅಂತ ಹೇಳಿದ್ರೆ ಯಾವುದು ಅಂತ ಹೇಳಿದ್ರೆ, ಇವತ್ತು ಯದುಕುಲ ವಂಶ ಅಂತ ಹೇಳಿದ್ರೆ ಕಾಡುಗೊಲ್ಲರು ಅಂತ ಹೇಳಿ ಹೇಳಬೇಕಾಗ್ತದೆ. ಅದು ಆರಾಧ್ಯ ದೈವ ಶ್ರೀಕೃಷ್ಣ. ಶ್ರೀಕೃಷ್ಣನ ಎಲ್ಲಿ ಯಾವಾಗ ಇದ್ದಿದ್ದು? ಶ್ರೀಕೃಷ್ಣ ಯಾವಾಗ ಅಂತ ಹೇಳಿದ್ರೆ ದ್ವಾಪರ ಯುಗದಲ್ಲಿ. ದ್ವಾಪರ ಯುಗ ಅಂದರೆ ಒಂದು ಯುಗ ಅಂದರೆ ಎರಡೂವರೆ ಸಾವಿರ ವರ್ಷ. ಇದು ಕಲಿಯುಗ ಇರೋದು. ಕಲಿಯುಗದ ಮುಂದೆ ದ್ವಾಪರ ಯುಗ, ಅದರಿಂದ ತ್ರೇತಾಯುಗ ಅಂದರೆ ನಮ್ಮ ಈ ದೇಶದ ಇತಿಹಾಸ ಏನಪ್ಪ ಅಂತ ಹೇಳಿದ್ರೆ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ರೆ ಸುಮಾರು ಎಂಟತ್ತು ಸಾವಿರ ವರ್ಷಗಳಿಂದಲೂ ಕೂಡ ಇವತ್ತು ಈ ಸಂಪ್ರದಾಯ ಬೆಳೆದಿರ್ತಕ್ಕಂಥದ್ದು, ನಮ್ಮ ಸಂಸ್ಕೃತಿ ಬೆಳೆದಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಶ್ರೀಕೃಷ್ಣ ಪರಮಾತ್ಮ ಸುಮಾರು ನಾಲ್ಕೈದು ಸಾವಿರ ವರ್ಷದಿಂದ ಕುರುಕ್ಷೇತ್ರ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಕುರುಕ್ಷೇತ್ರದ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಶ್ರೀಕೃಷ್ಣನಿಗೂ ಅರ್ಜುನ್ಗೂ ಆಗಿರ್ತಕ್ಕಂಥ ಆ ಚರ್ಚೆ ಆಯ್ತಲ್ಲ, ಶ್ರೀಕೃಷ್ಣನಿಗೂ ಇವತ್ತು ಅರ್ಜುನ್ಗೂ ಆಗಿರ್ತಕ್ಕಂಥ ಚರ್ಚೆ. ಅರ್ಜುನ ನಾನು ಯುದ್ಧ ಮಾಡೋದಿಲ್ಲ, ಯುದ್ಧ ಮಾಡೋಕ್ಕಾಗೋದಿಲ್ಲ ನನಗೆ ಅಂತ ಹೇಳಿ ಶ್ರೀಕೃಷ್ಣಗೆ ಹೇಳಿದಂಥ ಸಂದರ್ಭದಲ್ಲಿ ಶ್ರೀಕೃಷ್ಣ ಮಾಡಿದಂಥ ಬೋಧನೆ ಇದೆಯಲ್ಲ, ಆ ಬೋಧನೆ ಇವತ್ತು ಭಗವದ್ಗೀತೆ. ಈ ದೇಶಕ್ಕೆ ಒಂದು ದೊಡ್ಡ ಗ್ರಂಥ ಯಾವ್ದಾರ ಇದೆ ಅಂತಂದ್ರೆ ಶ್ರೀಕೃಷ್ಣ ಹೇಳಿದಂಥ ಗ್ರಂಥ ಅಂತ ಹೇಳಿದ್ರೆ ಭಗವದ್ಗೀತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನೀಗ ಮಳೆ ಬಂತು, ನೀವು ಹೆಂಗೋ ನೆಂದು ಬಿಟ್ಟಿದ್ದೀರಿ, ನೆಂದು ಎಲ್ಲಿ ಹೋಗ್ತೀರಿ ಅಂದ್ರೆ ನೀವು ಮನೆಗೆ ಹೋಗ್ತೀರಿ ಅಷ್ಟೇ. ಆದ್ರಿಂದ ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಎಲ್ಲಿ ಇವತ್ತು ಈ ಗೊಲ್ಲ ಸಮುದಾಯ, ಇವತ್ತು ಕಾಡುಗೊಲ್ಲ ಸಮುದಾಯ ಏನೆಲ್ಲ ಕಷ್ಟಪಡ್ತಿದೆ ಅಂತಕ್ಕಂಥದ್ದನ್ನ ನಾನು ರಾಜಕೀಯವಾಗಿ ನಾನು ಅರ್ಥ ಮಾಡಿಕೊಂಡಿರ್ತಕ್ಕಂಥವನು. ಆ ಸಮುದಾಯಕ್ಕೆ ನಾನು ವಿಶೇಷವಾಗಿ ಹೇಳಲೇಬೇಕಾಗಿರ್ತಕ್ಕಂಥದ್ದು ಅಂದ್ರೆ, ಒಂದು ಕಾನೂನ ಒಂದು ಕಾನೂನ ಮಾಡಿದ್ವಿ ಮೊನ್ನೆ ವಿಧಾನಸಭೆಯಲ್ಲಿ, ಒಂದು ವಾರದ ಕೆಳಗೆ ಕಾನೂನು ಮಾಡಿದ್ವಿ. ಏನಂದ್ರೆ ಕಾಡುಗೊಲ್ಲ ಸಮುದಾಯದವರು ನಂಬಿರ್ತಕ್ಕಂಥ ಒಂದು ಹೈನುಗಾರಿಕೆ ಅಂತ ಹೇಳಿದ್ರೆ ಕುರಿಗಳನ್ನ ಸಾಕಣೆ ಮಾಡ್ತಕ್ಕಂಥ ಅದಕ್ಕೆ ಅವರಿಗೆ ರಕ್ಷಣೆ ಕೊಡೋದಕ್ಕೋಸ್ಕರ ಬಹುಶಃ ಯಾರಾದರೂ ಕೂಡ ಯಾವ್ದಾರು ಸರ್ಕಾರ ಒಂದು ಕಾನೂನು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತು ಅಂತ ಹೇಳಿದ್ರೆ ಅದು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ. ನಾನು ಪಶುಸಂಗೋಪನೆ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಕುರಿಗಳಿಗೆ ಸತ್ತ ಸತ್ತ ಕುರಿಗಳಿಗೆ ಐದು ಸಾವಿರ ರೂಪಾಯಿ ಕೊಡಬೇಕು, ಕುರಿಗಳು ಸತ್ತರೆ ಮೇಕೆ ಸತ್ತರೆ ಅವಕ್ಕೆ ಇನ್ಶೂರೆನ್ಸ್ ಕೊಡಬೇಕು, ಹಾಲು ಹಾಲನ್ನ ಹಾಲಿಗೆ ಹಾಲಿಗೆ ಇವತ್ತು ಸಬ್ಸಿಡಿ ಕೊಡಬೇಕು. ಈ ರೀತಿಯಾದಂಥ ಕಾರ್ಯಕ್ರಮಗಳೆಲ್ಲದೂ ಕೂಡ ಮಾಡಿದ್ದು ನಾನು ಮಂತ್ರಿಯಾದಂಥ ಸಂದರ್ಭದಲ್ಲಿ ಆಗಿದ್ದು, ಅದನ್ನು ಇವತ್ತು ಅದೇ ರೀತಿಯಾಗಿ ಮುಂದುವರಿಸುವಂಥ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅಂತ ಮಾತನ್ನು ಹೇಳೋದ್ರ ಜೊತೆಗೆ ಇವತ್ತು ನಿಮಗೆ ಮಾಡಿರ್ತಕ್ಕಂಥ ಕಾನೂನು ಹೊರಗಡೆಗೆ ಯಾರಾದ್ರೂ ಕೂಡ ಇವತ್ತು ಕುರಿ ಮಾಸೋದಕ್ಕೆ ಮೇಯಿಸೋದಕ್ಕೆ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ರೀತಿಯಲ್ಲಿ ಕೂಡ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಅವರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋದಕ್ಕೋಸ್ಕರ ವಿಶೇಷವಾಗಿ ಕಾನೂನು ಮಾಡಿರ್ತಕ್ಕಂಥ ಪ್ರಥಮವಾಗಿ ಇಡೀ ದೇಶದಲ್ಲಿ ಗೊಲ್ಲರು ಎಲ್ಲ ಕಡೆ ಇದ್ದಾರೆ, ಉತ್ತರ ಪ್ರದೇಶದಲ್ಲಿದ್ದಾರೆ, ಬಿಹಾರದಲ್ಲಿದ್ದಾರೆ. ಆದ್ರೆ ಅವ್ರಿಗೆ ಏನಾದ್ರು ಮಾಡಿ ಕಾನೂನು ಮಾಡಿ ರಕ್ಷಣೆ ಕೊಟ್ಟಿರ್ತಕ್ಕಂಥದ್ದು ಅಂದ್ರೆ ಕರ್ನಾಟಕ ಸರ್ಕಾರ ಮಾತ್ರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಇದ್ರ ಇದ್ರ ಜೊತೆಗೆ ನಿಮಗೆ ಬೇರೆ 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 ವಿಚಾರಗಳು ಕೂಡ ಹಮ್ಮಿಕೊಳ್ಳೋದಕ್ಕೆ ಅವಕಾಶ ಇದೆ. ನಾನು ಒಂದು ಕೊನೆಯದಾಗ ಒಂದು ಮಾತು ಹೇಳ್ತೀನಿ. ಸುದರ್ಶನ್ ಇವತ್ತು ನಿಮ್ಮಲ್ಲಿ ಕುರಿ ಇವತ್ತು ಕುರಿಗಳನ್ನ ಇವತ್ತು ತಾವರೆಕೆರೆ ಹತ್ರ ಒಂದು ವಧಾಗಾರ ಮಾಡಿದ್ದೇನೆ. ವಧಾಗಾರ ಮಾಡಿರ್ಬೇಕಾದಾಗ ಅದಕ್ಕೆ ಸರಿ ಸುಮಾರು ಐವತ್ತು ಕೋಟಿ ಖರ್ಚಾಗಿದೆ. ಐವತ್ತು ಕೋಟಿ ಖರ್ಚಾಗಿ ನಾನು ಚುನಾವಣೆಗೆ ಇರಲಿಲ್ಲ, ಐದು ವರ್ಷ ಇಲ್ಲದಂಥ ಸಂದರ್ಭದಲ್ಲಿ ಅದಕ್ಕೆ ಎಲ್ಲೋ ಒಂದು ಕಡೆ ಖಾಸಗಿಗೆ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಮತ್ತು ಖಾಸಗಿಯವರ ಭಾಗಿತ್ವದಲ್ಲಿ ನಡೆಯಕ್ಕೆ ಪ್ರಾರಂಭ ಆಗಿದೆ. ಕೆಲವೇ ದಿವಸದಲ್ಲಿ ಪ್ರಾರಂಭ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ಒಂದು ಪಕ್ಷ ಅದೇನಾದ್ರೂ ಕೂಡ ಖಾಸಗಿಯವರ ಮುಂದೆ ಬಂದು ತೊಡೆದಲೇ ಇದ್ದರೆ ನನ್ನ ಉದ್ದೇಶ ಇರ್ತಕ್ಕಂಥದ್ದು ಅಂತಂದ್ರೆ ನಿಮ್ಮ ಸಮುದಾಯಕ್ಕೆ, ಅಂದ್ರೆ ಯಾರು ಕುರಿಯನ್ನ ಸಾಕ್ತಕ್ಕಂಥ ಸಮುದಾಯ ಇದ್ದಾರೆ ಅವ್ರಿಗೆ ಒಂದು ಸಂಸ್ಥೆಯನ್ನು ಮಾಡಿ ಆ ಸಂಸ್ಥೆಯ ಜವಾಬ್ದಾರಿಕೆಯನ್ನ ಪೂರ್ತಿ ಕೂಡ ಅವ್ರಿಗೆ ವಹಿಸ್ಕೊಡ್ಬೇಕು ಅಂತಕ್ಕಂಥ ಗುರಿನೂ ಕೂಡ ನಾನು ಇಟ್ಕೊಂಡಿದ್ದೇನೆ. ಆದ್ರಿಂದ ಆರ್ಥಿಕವಾಗಿ ಶಕ್ತಿಯನ್ನ ಕೊಡೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ನಾ ಈಗಾಗಲೇ ಇವತ್ತು ನೀವು ಶೈಕ್ಷಣಿಕವಾಗಿ ಮುಂದೆ ಬರಬೇಕು, ನಿಮ್ಮ ಮಕ್ಕಳನ್ನು ವಿದ್ಯಾವಂತರನ್ನ ಮಾಡಬೇಕು. ಅದಕ್ಕೋಸ್ಕರ ಅಲೆಮಾರಿಗಳಿಗೆ ಒಂದು ವಿಶೇಷವಾದಂಥ ಸ್ಕೂಲನ್ನು ತೆಗೆಯುವಂತ ಕೆಲಸವನ್ನ ಮಾಡಿದ್ದೇನೆ. ಅದು ಬಹುಶಃ ಕರ್ನಾಟಕದಲ್ಲಿ ನಾಲ್ಕು ಶಾಲೆಗಳು ಮಾತ್ರ, ಅದರ ಒಂದು ಶಾಲೆಯನ್ನ ಇವತ್ತು ಸಿರಕ್ಕೆ ಕೊಟ್ಟಿದ್ದೇನೆ. ಈಗಾಗಲೇ ಪ್ರಾರಂಭ ಆಗಿದೆ. ಸುಮಾರು ಅರವತ್ತು ಮಕ್ಕಳು ಕಾಡುಗೊಲ್ಲ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಹೆಣ್ಣು ಮಕ್ಕಳೆಲ್ಲರೂ ಕೂಡ ಇವತ್ತು ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಆಗಿದೆ. ಆ ರೀತಿಯಾಗಿ ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಕ್ಕಂಥದ್ದಕ್ಕೆ ನೀವು ನೀವು ಹೆಚ್ಚು ಪ್ರೋತ್ಸಾಹವನ್ನ ಕೊಡಬೇಕು ಅಂತಕ್ಕಂಥ ಮಾತನ್ನ ಈ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಈಗ ಪಂಚಾಯಿತಿ ಪಂಚಾಯಿತಿ ಪಂಚಾಯತಿ ಕಟ್ಟಡ ಶಂಕುಸ್ಥಾಪನೆ ಮಾಡಬೇಕಾಗಿತ್ತು. ಮಳೆಯಲ್ಲಿ ಶಂಕುಸ್ಥಾಪನೆ ಮಾಡೋಣ. ಮಳೆ ಬಂದಿರತಕ್ಕಂಥದ್ದು ಶುಭ ಸೂಚನೆ. ಇವತ್ತು ಮಳೆ ಬರಲಿ. ಇವತ್ತು ಇಲ್ಲಿವರೆಗೂ ನಮಗೆ ಮಳೆ ಇರಲಿಲ್ಲ, ಮಳೆ ಬರಲಿಲ್ಲ. ಆದರೂ ಕೂಡ ಹೇಮಾವತಿ ನೀರು ಬಂದು ಇವತ್ತು ಈ ತಾಲೂಕಿನ ಕೆಲವು ಭಾಗಗಳಿಗೆ ನೀರು ಹರಿಯುವಂತ ಕೆಲಸ ಆಗಿದೆ. ಇನ್ನೂ ಕೂಡ ಹರಿತಾ ಇದೆ. ಇನ್ನೂ ಕೂಡ ಇನ್ನೊಬ್ಬ ಇನ್ನು ಮೂರ್ನಾಲ್ಕು ತಿಂಗಳು ನೀರು ಹರಿತದೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಪರಮಾತ್ಮ ಕರುಣಿಸಿ ಮಳೆಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿನ ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬ ಹರಿತಕ್ಕಂಥ ವಾತಾವರಣ ಸೃಷ್ಟಿಯಾಗಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾವತ್ತೂ ಕೂಡ ಈ ಸಮುದಾಯದ ಜೊತೆಗೆ ನಾನು ಇರ್ತೇನೆ. ಯಾಕಂದ್ರೆ ನಾನು ನಾ ನಾನು ಒಂದು ಮಾತು ಹೇಳ್ತೇನೆ. ನಾನು ಹುಟ್ಟಿದ ನಾನು ಹುಟ್ಟಿದಾಗ ನಮ್ಮ ಊರ್ ಪಕ್ಕದಲ್ಲಿ ಒಂದು ಕಾಟಂದೇವ್ರ ಹಿಟ್ಟಂತ ಇತ್ತು. ಕಾಟಂದೇವ್ರ ಹಿಟ್ಟಿನಲ್ಲಿ ಯಾರೋ ಒಬ್ರು ಹೇಳಿದ್ರಂತೆ, ಯಾರೋ ಕೊಂಡಮಾಮ ಹೇಳಿದ್ದಂತೆ, ಈ ಮನೆಯಲ್ಲಿ ಹುಟ್ಟತಕ್ಕಂಥ ಒಬ್ಬನಿಗೆ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ ಹೇಳಿದ್ನಂತೆ. ಹಂಗಾಗಿ ನಾನು ಹುಟ್ಟಿದಾಗ ಕಾಯಿಲೆ ಬಿದ್ದಂಥ ಸಂದರ್ಭದಲ್ಲಿ ನಾನು ಎಲ್ಲಾರು ಮಾಡಿ ಹೆಚ್ಚು ಕಮ್ಮಿಯಾಗಿ ಸತ್ತೋಗ್ಬಿಡ್ತಾನೆ ಅಂತ ಹೇಳಿ ಕಾ ಕಾಟಂದೇವ್ರಟ್ಟಿಗೆ ಹೋಗಿ ನನ್ನನ್ನು ಎಲ್ಲರ ತಾಯಂದಿರ ಹಾಲನ್ನು ಕುಡಿಸ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಿ ನಾನು ಶ್ರೀಕೃಷ್ಣ ಹೇಗೆ ಇವತ್ತು ಗೊಲ್ಲ ಸಮುದಾಯದಲ್ಲಿ ಬೆಳೆದೋ ಅದೇ ರೀತಿಯಾಗಿ ನಾನು ಕೂಡ ಗೊಲ್ಲರಟ್ಟಿನಲ್ಲಿ ಬೆಳೆದಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಅತ್ಯಂತ ಹೆಮ್ಮೆ ಅನಿಸ್ತದೆ. ಬ ಹಾಗಾಗಿ ನಿಮ್ಮ ಸಮಸ್ಯೆಗಳನ್ನ ಗೊತ್ತಿದೆ, ನಿಮ್ಮ ಕಷ್ಟಗಳನ್ನು ಅರಿತಿದ್ದೇನೆ. ಆ ಕಷ್ಟಗಳನ್ನು ಬಗೆಹರಿಸ್ತಕ್ಕಂಥ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳೋದ್ರ ಜೊತೆಗೆ ನಿಮ್ಮ ಕನಕ ಪಂಚಾಯಿತಿ ಪಂಚಾಯಿತಿ ಬಿಲ್ಡಿಂಗ್ ಇವತ್ತು ಪ್ರಾರಂಭ ಆಗ್ತದೆ. ಅದಕ್ಕೆ ನಾನು ನಾ ನನ್ನ ವತಿಯಿಂದ ಹತ್ತು ಲಕ್ಷ ರೂಪಾಯಿಯನ್ನ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಆದಷ್ಟು ಬೇಗ ಪಂಚಾಯಿತಿ ಕ ಕಟ್ಟಡವನ್ನು ಹತ್ತು ಹತ್ತು ಲಕ್ಷ ಕೊಡ್ತೇನೆ. ಈಗ ಬರಬೇಕಾದಾಗ ಎರ ರಸ್ತೆ ಹೇಳಿದ್ರು, ಕೆರೆ ಮಂದಟ್ಟಿ ರಸ್ತೆ, ಆ ರಸ್ತೆಗೂ ಕೂಡ ಹಣ ಕೊಡ್ತೇನೆ ಅಂತಕ್ಕಂಥ ಹೇಳಿದ ಜೊತೆಗೆ ಇಲ್ಲಿ ದೇವಸ್ಥಾನಗಳಿಗೆ, ಇಲ್ಲಿ ನಾನು ಹಿಂದೆ ಜುಂಜಪ್ಪನ ದೇವಸ್ಥಾನಕ್ಕೆ ಸಾಕಷ್ಟು ದುಡ್ಡು ಕೊಟ್ಟಾಗಿದೆ ಕೊಟ್ಟಾಗಿದೆ. ಇನ್ನೂ ಏನಾದ್ರು ಸ್ವಲ್ಪ ದುಡ್ಡು ಬೇಕು ಅಂದರೆ ನೀವು ಕೂತ್ಕೊಂಡು ಕಳೂರಳ್ಳಿಯವರು ನೀವು ಮಾತಾಡಿದ್ರೆ ಇನ್ನೊಂದಿಷ್ಟು ಇನ್ನೊಂದಿಷ್ಟು ದುಡ್ಡು ಕೊಡೋಕೆ ಅವಕಾಶ ಇದೆ, ಕೊಡ್ತೇನೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಕರಿಯಣ್ಣ ದೇವಸ್ಥಾನ ಯಾವುದು
ಮಾರಮ್ಮನ ದೇವಸ್ಥಾನ, ಮಾರಣ್ಣ ಮಡ್ನಿ ಮಾರಣ್ಣ, ಮಾರಮ್ಮ ಮಡ್ನಿ ಮಾರಣ್ಣ.
ಮಾ ಮಾರಮ್ಮ ನೋಡು, ದುಡ್ಡು ಕೇಳೋದು ಬಿಟ್ಟು ಹೋಗಿ ಅಲ್ಲೆಲ್ಲ ಹೋಗಿದ್ಯಲ್ಲ, ನೀನು ಕೇಳದೇ ಇದ್ರು ನಾನು ನಿನಗೆ ದುಡ್ಡು ಕೊಡ್ತೇನೆ ದೇವಸ್ಥಾನಕ್ಕೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇದು ಶುಭ ಸೂಚನೆ, ಮಳೆ ಬಂದಿದೆ, ಕೃಷ್ಣ ಪರಮಾತ್ಮ ನಾನಿದ್ದೇನೆ ನಿಮ್ಮ ಜೊತೆಗೆ ಅಂತಕ್ಕಂಥ ರೀತಿಯಲ್ಲಿ ಅದು ಒಂದು ರೀತಿಯಾಗಿ ಮಳೆ ರೂಪದಲ್ಲಿ ಬಂದು ಇವತ್ತು ನಿಮ್ಗೆ ಆಶೀರ್ವದಿಸಿದ್ದಾನೆ. ಇವತ್ತು ಆ ಪರಮಾತ್ಮನ ದಯೆ ಯಾವತ್ತೂ ಕೂಡ ನಿಮ್ಮ ಮೇಲೆ ಇರಲಿ. ಇವತ್ತು ನೀವು ಎಲ್ಲ ಒಂದು ಕಡೆಗೆ ನೀವು ನೀವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನೀವು ಮುಂದೆ ಬರ್ತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕೆ ನಾನು ಯಾವತ್ತೂ ಬೆನ್ನೆಲುಬಾಗಿರ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.